ನಾರಾಯಣಾಯ. ಹೇ ಋಷಿಗಳೇ, ಇವತ್ತು ನಮ್ಮ ಕಣ್ಣುಗಳಿಗೆ ಜನ್ಮ ಜನ್ಮಾಂತರದ ಪುಣ್ಯಫಲ ಸಿಕ್ಕಿದೆ. ನೋಡಿರಿ, ಪರಬ್ರಹ್ಮ ಮಹಾವಿಷ್ಣು ವೈಕುಂಠದಲ್ಲಿ ವಿರಾಜಮಾನನಾಗಿದ್ದಾನೆ.
ಹೌದು ಅತ್ರಿ ಮುನಿಗಳೇ, ವೇದಗಳು ಹೇಳದೇ ಹೋದ ಸೌಂದರ್ಯವೇ ಅದು. ಅನಂತ ಶೇಷನ ಮೇಲೆ ಶಯನಿಸುತ್ತಿರುವ ಭಗವಂತನ ಕಟಾಕ್ಷ ದೃಷ್ಟಿಯಿಂದ ಕಮಲದಂತೆ ಮುಗುಳುನಗೆಯನ್ನು ಬೀರುತ್ತಿದ್ದಾನೆ. ಅದೋ ನೋಡಿ, ಅವರ ಪಾದಗಳ ಬಳಿಯಲ್ಲಿ ಸೇವೆಯನ್ನು ಮಾಡುತ್ತಿರುವ ಮಹಾಲಕ್ಷ್ಮೀ ದೇವಿ. ಸಂಪತ್ತಿನ ದೇವತೆ ತಾನಾದರೂ ಭಕ್ತಿಯಿಂದ ಸೇವೆಯನ್ನು ಮಾಡುತ್ತಿದ್ದಾಳೆ.
ಈ ದೃಶ್ಯವು ನಮಗೆ ಧರ್ಮದ ತತ್ವವನ್ನು ಹೇಳುತ್ತಿದೆ. ಶ್ರೀ ಲಕ್ಷ್ಮಿಯೂ ತಾನು ಸಂತೋಷದಿಂದ ವಿಷ್ಣುವಿನ ಪಾದಸೇವೆ ಮಾಡುತ್ತಿದ್ದಾಳೆ.
ಹೌದು, ಇದು ನಮಗೆ ಹೇಳುವುದು ನಿಜವಾದ ಐಶ್ವರ್ಯವೆಂದರೆ ಭಕ್ತಿ. ಶ್ರೀಲಕ್ಷ್ಮಿ ಪಾದ ಸೇವೆಯ ಮೂಲಕ ಲೋಕಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಹರಿಸುತ್ತಿದ್ದಾಳೆ.
ಆದ ಕಾರಣವೇ ನಾವು ಜಪಿಸುತ್ತೇವೆ, ಪದ್ಮನಾಭಂ ಶರಣಂ ಪ್ರಪದ್ಯೆ. ಇಡೀ ಜಗತ್ತು ವಿಷ್ಣುವಿನ ನಾಭಿಯಿಂದ ಉದ್ಭವಿಸಿದೆ. ಆದರೂ ತಮ್ಮ ಪಾದದ ಬಳಿಯೇ ಲಕ್ಷ್ಮಿಗೆ ಪ್ರೀತಿಯಿಂದ ಸ್ಥಾನವನ್ನು ಕೊಟ್ಟಿರುತ್ತಾರೆ. ಇದೇ ದಿವ್ಯಲೀಲೆ.
ನೋಡಿ ಮಹರ್ಷಿಗಳೇ, ಆ ಲಕ್ಷ್ಮಿಯು ಎಷ್ಟು ಶಾಂತ ಮುಖವನ್ನು ಹೊಂದಿದ್ದಾಳೆ. ಆ ಮಹಾಲಕ್ಷ್ಮಿಯ ಪಾದಸೇವನೆಯಿಂದ ಮಹರ್ಷಿಗಳಿಗೆ ಬಲ ಬರುತ್ತದೆ, ಭೂಮಿ ಸಮೃದ್ಧವಾಗುತ್ತದೆ.
ಬನ್ನಿ, ನಾವೆಲ್ಲರೂ ಸೇರಿ ಶ್ರೀಹರಿಯನ್ನು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸೋಣ.
ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ
ಭಗವತೆ ವಾಸುದೇವಾಯ.
ಓಹ್, ಇದು ನಮ್ಮೆಲ್ಲರಿಗೂ ಪ್ರಿಯವಾದ ಭಗವದ್ಭಕ್ತ ದೇವರ್ಷಿ ನಾರದರ ಧ್ವನಿಯಲ್ಲವೇ?
ನಾರಾಯಣ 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 ನಾರಾಯಣ.
ಓಹೋ, ನಾರದ ಮುನಿಯವರೇ, ನೀವು ಸಹ ವೈಕುಂಠದ ದರ್ಶನಕ್ಕ?
ಹೌದು ಮಹರ್ಷಿಗಳೇ, ನನ್ನ ಮನಸ್ಸು ದೇವದರ್ಶನಕ್ಕಾಗಿ ತವಕಿಸುತ್ತಿತ್ತು. ಇಲ್ಲಿಗೆ ಬಂದು ನೋಡಿದಾಗ ಮಹಾವಿಷ್ಣುವಿನ ಪಾದಸೇವೆಯಲ್ಲಿ ತೊಡಗಿರುವ ಮಹಾಲಕ್ಷ್ಮಿಯ ದರ್ಶನವಾಗಿ ನನ್ನ ಮನಸ್ಸು ತೃಪ್ತಿಯಾಯಿತು.
ಪರಮಾತ್ಮನ ಪಾದಗಳು ಬ್ರಹ್ಮಾಂಡಕ್ಕೆ ಆಧಾರ. ಲಕ್ಷ್ಮಿ ತನ್ನ ಪ್ರೀತಿಯನ್ನು ಸೇವೆಯ ರೂಪದಲ್ಲಿ ಆ ಪಾದಗಳಿಗೆ ಅರ್ಪಿಸುತ್ತಿರುವಳು. ಪಾದ ಸೇವನೆ ಎಂದರೆ ಭಕ್ತಿ, ಶರಣಾಗತಿ, ಅದರಿಂದಲೇ ಮುಕ್ತಿ. ಇದೇ ಅಲ್ಲವೇ ನಿಜವಾದ ವೈಕುಂಠ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ.
ಶ್ರೀಮನ್ನಾರಾಯಣನು ನನಗೆ ಹೃದಯದಲ್ಲಿ ಶಾಶ್ವತವಾದ ಸ್ಥಾನವನ್ನು ಕೊಟ್ಟಿದ್ದಾನೆ. ಆದ ಕಾರಣ ಪಾದಸೇವೆ ಮಾಡುವುದು ನನ್ನ ಕರ್ತವ್ಯವಾಗಿದೆ. ಇಗೋ, ನಿನಗೆ ಬೇರೆ ಸೇವೆಯನ್ನು ಒದಗಿಸುತ್ತೇನೆ.
ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತಿಹಳು. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತಿಹಳು. ಏನು ಧನ್ಯಳೋ ಲಕುಮಿ. ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತಿಹಳು. ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತಿಹಳು. ಏನು ಧನ್ಯಳೋ ಲಕುಮಿ. ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷ ರಹಿತನಾದ, ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷ ರಹಿತನಾದ ಸರ್ವವಂದ್ಯನಾದ ಪುರಂದರ ವಿಠಲನ್ನ ಸೇವಿಸುವಳು. ಸರ್ವವಂದ್ಯನಾದ ಪುರಂದರ ವಿಠಲನ್ನ ಸೇವಿಸುವಳು. ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತಿಹಳು. ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತಿಹಳು.
ಏನು ಧನ್ಯಳೋ, ಏನು ಧನ್ಯಳೋ, ಏನು ಧನ್ಯಳೋ ಲಕುಮಿ.